ಅಂದ್ರೆ ಪ್ರಥಮ ಅನಿರ್ವಚನೀಯ ಖ್ಯಾತಿ ಸಿದ್ಧಾಂತ ಸಮ್ಮತ. ಸಿದ್ಧಾಂತ ಸಮ್ಮತ ಯಾಕೆ ಹೇಳ್ಯಾರವರು ಅಂತ ಕೇಳಿದ್ದಾದ್ರೆ, ಇದು ಪ್ರಪಂಚ ತೋರ್ತದ್ರ ಪ್ರತ್ಯಕ್ಷ ಪ್ರಪಂಚ ಇದು ಮಿಥ್ಯಾ ಅಂತ ಸಿದ್ಧ ಮಾಡೋದು.
ಹೌದು.
ಸಿದ್ಧಾಂತಗಳಿಗೆ ಪ್ರಪಂಚ ಇದು ಮಿಥ್ಯಾ ಅಂತ ಸಿದ್ಧ ಮಾಡೋದು.
ಹ್ಮ್. ಹ್ಮ್.
ಪ್ರಪಂಚ ಮಿಥ್ಯಾ ಸಿದ್ಧ ಮಾಡ್ಬೇಕಂತ ಹೇಳ್ಕೊಂಡನೆ, ಪರಂತು ಆರು ಮಂದಿ ಏನದರ ಉಳಿದುದು ಅವರು ಒಬ್ಬರು ಮುಂದೆ ಹೇಳ್ತಾರೆ, ಮೊದಲು ಮೊಟ್ಟ ಮೊದಲು ನಮ್ಮ ಪ್ರಪಂಚ ಮಿಥ್ಯಾ ಅಂತೇಳಿ ಸಿದ್ಧಾಂತಿಗಳು ಇಲ್ಲಿ ಪರ್ಯಂತರವಾಗಿ ಅವರು ಸಿದ್ಧಾಂತಿಗಳ ಪೈಕಿನೇ ನಾಲ್ಕು ಮಂದಿ, ಪದ್ಮಪಾದಾಚಾರ್ಯ, ಆಚಾರ್ಯ, ಶಂಕರಾಚಾರ್ಯ ಶಿಷ್ಯರು, ಸರ್ವಜ್ಞಾತ್ಮನಿಗಳು, ಮತ್ತು ಒಬ್ಬರು ಸಿದ್ಧಾಂತಿಗಳ ಪೈಕಿನೇ ಕವಿ ತಾರ್ಕಿಕ ಚಕ್ರವರ್ತಿ ನರಸಿಂಹ ಭಟ್ ಉಪಾಧ್ಯಾಯ ವಿವರಣಕಾರ.
ಹಾ. ಹಾ. 4 ಮಂದಿ. ಹ್ಮ್. ಹಾ.
ಈ ಧರ್ಮಿಜ್ಞಾನವಾದಿಗಳಲ್ಲಿ ಯಾರೋ ಒಬ್ಬರು ಈ ರೀತಿಯಿಂದ ವಿದ್ಯಾವೃತ್ತಿ ಯಾಕೆ ಒಪ್ತೀರಿ ಅಂತ ಈ ರೀತಿ ಅಂತೂ ಒಟ್ಟು ಅನಿರ್ವಚನೀಯ ಖ್ಯಾತಿ ಸಿದ್ಧಾಂತಿಗಳು ಒಪ್ಪ್ಯಾರ.
ಹೌದು. ಹೌದು.
ಅದಕ್ಕೆ ಅವರು ಸಿದ್ಧಾಂತಿಗಳದೇ ನಾವು ಇಲ್ಲಿ ಪರ್ಯಂತ ನಿಮ್ಗೆ ಹೇಳ್ಕೊಂಡು ಬಂದೆವು.
ಹೌದು.
ಅದರ ಒಳಗೆ ಪದ್ಮಪಾದಾಚಾರ್ಯರು ಏನು ಹೇಳಿದರು ಅಂತ ಕೇಳಿದರೆ, ಅಧಿಷ್ಠಾನನ್ನು ವಿಷೀಕರಿಸುವಂಥ ಚಾಕ್ಷುಷ ಇದ್ಮಾಕಾರ ವೃತ್ತಿ ಮೊಟ್ಟ ಮೊದಲು ಆಗುತ್ತದೆ.
ಹೌದು.
ಯಾವುದೇ ನಿಮ್ಗೆ ಮೊಟ್ಟ ಮೊದಲು ಹಾವ, ಬೆಳ್ಳಿ ಮೊದಲಾದವುಗಳ ಭ್ರಾಂತಿಯನ್ನು ಆಗ್ತದೆ, ಭ್ರಾಂತಿಯನ್ನು ನಮ್ಗೆ ಆಗ್ತದ. ಆ ಭ್ರಾಂತಿಗೆ ಹಗ್ಗ, ಶುಕ್ತಿ, ಮಂಡಗಿಡ ಮೊದಲಾದವುಗಳು ಏನು ಅಧಿಷ್ಠಾನ ಅದಾವ, ಆ ಅಧಿಷ್ಠಾನನ್ನು ವಿಷೀಕರಿಸುವಂಥ ಚಾಕ್ಷುಷ ವೃತ್ತಿ ಮೊಟ್ಟ ಮೊದಲು ಏನಾಗ್ತಂದ್ರೆ ಅದ್ರದ ಆ ಅಧಿಷ್ಠಾನದ ಇದ್ಮಾಕಾರ ಸಾಮಾನ್ಯ ಜ್ಞಾನ ಆಗ್ತದೆ. ಆ ಸಾಮಾನ್ಯ ಜ್ಞಾನ ಅದು ನೇತ್ರದಿಂದ ಹುಟ್ಟಿರೋದ್ರಿಂದ ಚಾಕ್ಷುಷ ವೃತ್ತಿಯನ್ನು ಅದು ಪ್ರಮ. ತದನಂತರ ಆ ಇದ್ಮಾಕಾರ ಉಪೀತ ಚೇತನ ಆಶ್ರಿತ ಅವಿದ್ಯಾ ಕ್ಷೋಭ ಹೊಂದಿ ನಂತರ ಆ ಅವಿದ್ಯಾವೃತ್ತಿಯ ಪರಿಣಾಮವೇ ಸರ್ಪ. ಅವಿದ್ಯಾದ ತಮೋಗುಣ ಸರ್ಪ, ಅವಿದ್ಯಾದ ಸತ್ವಗುಣ ಇದು ಸರ್ಪದ ಜ್ಞಾನ. ಈ ರೀತಿ ಸರ್ಪದ ಜ್ಞಾನ ಇದು ಅವಿದ್ಯಾವೃತ್ತಿ. ಮೊದಲು ಇದ್ಮಾಕಾರ ಸಾಮಾನ್ಯ ಜ್ಞಾನ ಆಗುತ್ತದೆ ಅಂತೇಳಿ ಪದ್ಮಪಾದಾಚಾರ್ಯ. ಆದರೂ ಸರ್ವಜ್ಞಾತ ಮುನಿಗಳು ಏನು ಹೇಳಿದರು ಕಿ ಯಾವ ಅಧಿಷ್ಠಾನನ್ನು ವಿಷೀಕರಿಸುವಂಥ ಇದ್ಮಾಕಾರ ಸಾಮಾನ್ಯ ಜ್ಞಾನ ಇರುವುದು ಅದು ಅವಿದ್ಯಾವೃತ್ತಿನೇ. ಪರಂತು ಮತ್ತೆ ಪುನಃ ನೀವು ಆ ಅವಿದ್ಯಾವೃತ್ತಿ ಒಪ್ಪೋದಕ್ಕಿಂತಲೂ ಡೈರೆಕ್ಟ್ ಆ ಇದ್ಮಾಕಾರ ಸಾಮಾನ್ಯ ಜ್ಞಾನನೇ ಆ ಸರ್ಪ ಬೆಳ್ಳಿ ಮೊದಲಾದವುಗಳನ್ನು ಕೂಡ ವಿಷೀಕರಿಸುತ್ತದೆ ಅಂತ ಈ ರೀತಿ ಸರ್ವಜ್ಞಾತ ಮುನಿಗಳು ಹೇಳಿದರು. ಪರಂತು ಇದಕ್ಕೆ ಪದ್ಮಪಾದಾಚಾರ್ಯ ಹೇಳಿದರು, ನೀವು ಒಂದು ವೇಳೆ ಆ ಇದ್ಮಾಕಾರ ಜ್ಞಾನ ಇದು ಅಂತಃಕರಣ ವೃತ್ತಿ ಪ್ರಮಾದ, ಅಂತಃಕರಣ ವೃತ್ತಿ ಇದು ಪ್ರಮಾದ, ಒಂದು ಸರ್ಪ ಭ್ರಮಾದಿ ಅವಿದ್ಯಾವೃತ್ತಿ.
ಎರಡೂ ಜರ್ ಕದಾಚಿತ್ ಒಂದೇ ಜ್ಞಾನಕ್ಕೆ ವಿಷಯ ಅಂದ್ರೆ ಭ್ರಮತ್ವ ಪ್ರಮತ್ವ ಸಂಕರ ಆಗ್ತದ. ಅದಕ್ಕೆ ನಿಮ್ಮದು ಮತ ಅಷ್ಟೊಂದು ಸಮಂಜಸ ಬರಲ್ಲ. ಇನ್ನು ಎಲ್ಲರಿಗಿಂತ ಕವಿ ತಾರ್ಕಿಕ ಚಕ್ರವರ್ತಿ ನರಸಿಂಹ ಭಟ್ ಉಪಾಧ್ಯಾಯ ಏನು ಹೇಳ್ದ ಕಿ ಅಧಿಷ್ಠಾನದೊಡನೆ ದೋಷ ಸಹಿತ ಇಂದ್ರಿಯ ಸಂಯೋಗವೇ ಕಾರಣ, ಅಧ್ಯಾಸ ಕಾರ್ಯ. ಇದು ಬಿಟ್ಟು ಬೇರೆ ಯಾವ ಯಾನೇ ಹೇಳೇ ಇಲ್ಲ. ಕೇವಲ ಅಂತಃಕರಣ ವೃತ್ತಿಯಿಂದಲೇ ಅಜ್ಞಾನ ಆಗ್ತದೆ. ಅಂದ್ರೆ ಅರ್ಥ ಅಧ್ಯಾಸ ಒಪ್ಪೆ ನಾವು, ಜ್ಞಾನ ಅಧ್ಯಾಸ ಒಪ್ಪೇ ಇಲ್ಲ.
ಹೌದು.
ಇದ್ರಾಗ ಯಾರೋ ಒಬ್ಬರು ಗ್ರಂಥಕರ್ತರು ಆ ಇದ್ಮಾಕಾರ ಸಾಮಾನ್ಯ ಜ್ಞಾನ ಆಗಿದ ನಂತರ ಇದ್ಮಾಕಾರ ಸಾಮಾನ್ಯ ಜ್ಞಾನದಿಂದಲೇ ಸರ್ಪ ಬೆಳ್ಳಿ ಮೊದಲಾದವುಗಳನ್ನು ಸಂಸ್ಕಾರ ಉತ್ಪತ್ತಿಯಾಗಿ ಸ್ಮೃತಿ ಆಗ್ತದ. ಇದನ್ನು ಬಿಟ್ಟು ಮತ್ತೆ ಪುನಃ ನೀವು ಆ ಅವಿದ್ಯಾ ಬ್ರಹ್ಮವೃತ್ತಿ ಯಾಕೆ ಹೋಗ್ತೀರಿ? ಅದು ನಿಮ್ಮದು ನಿಷ್ಫಲ್ಯ ಅದ.
ಹೌದು.
ಈ ರೀತಿ ನಾಲ್ಕು ಮಂದಿ ನಾಲ್ಕು ಪ್ರಕಾರವಾಗಿ ಅನಿರ್ವಚನೀಯ ಖ್ಯಾತಿದ ಪ್ರಕ್ರಿಯೆ ಹೇಳಿದರು. ಆದರೂ ನಿಶ್ಚಲ್ದಾಸರು ಇಷ್ಟು ಮಂದಿ ಹೇಳಿದ್ರು ಕೂಡ ವಾಸ್ತವಿಕ ನೋಡಿದ್ರೆ, ಪ್ರಕ್ರಿಯೆ ನೋಡಿದ್ರೆ ಸಾಮಾನ್ಯ ಜ್ಞಾನ ನಿರ್ಮಾಕಾರ ಪದ್ಮಪಾದಾಚಾರ್ಯನ ಹೇಳ್ಯಾರ.
ಹಾ.
ಮೊದಲ ಸಾಮಾನ್ಯ ಜ್ಞಾನ ಆಗ್ತದ ನಿರ್ಮಾಕಾರದು. ಯಾಕ ಇವು ಸಾಮಾನ್ಯ ಜ್ಞಾನ ವರ್ತಮಾನ ಕಾಲದಲ್ಲಿ ಈಗ ಅದ, ಇದ್ಮಾಕಾರ ಸಾಮಾನ್ಯ ಜ್ಞಾನ ವರ್ತಮಾನ ಕಾಲದಲ್ಲಿ ಅದು. ನಂತರ ಅವಿದ್ಯಾ ಕ್ಷೋಭ ಆಗಿ ಅಲ್ಲಿಂದ ತಮಗುಣ ಸರ್ಪ ಜ್ಞಾನ ಸರ್ಪ ಹುಟ್ಟದ ದಿನ ಮುಂದೆ ಹುಟ್ಟಂತ ಇನ್ನ ಸರ್ಪ ಹುಟ್ಟೇ ಇಲ್ಲ, ಇನ್ನ ಸರ್ಪ ಹುಟ್ಟೇ ಇಲ್ಲ.
ಹೌದು. ಓಕೆ. ಹಾ.
ಮುಂದೆ ಹುಟ್ಟಲ್ಪಟ್ಟಂಥ ಸರ್ಪಕ್ಕೆ ಈ ವರ್ತಮಾನ ಕಾಲದಂದು ಇದಮ ಆ ಭಾವಿ ಸರ್ಪಕ್ಕೆ ಹ್ಯಾಂಗೆ ಕಾರಣ ಆಗ್ತದ?
ಹಾ.
ಭಾವಿ ಸರ್ಪಕ್ಕೆ ಹ್ಯಾಂಗೆ ಕಾರಣ ಆಗ್ತದ?
ಹೌದು. ಕಾರಣ
ಅದಕ್ಕೆ ಅವರಂದ್ರು ಈ ಸರ್ವಜ್ಞಾತ್ಮನಿಗಳಿಗಿಂತಲೂ ಪದ್ಮಪಾದಾಚಾರ್ಯ ಮತನೇ ಇದು ಯೋಗ್ಯ ಇರುತ್ತದೆ ಅಂತೂ ನಿಶ್ಚಲ್ದಾಸರು ನಾವು ಹೇಳಲ್ಪಟ್ಟಂಥ ಇಲ್ಲಿ ಪರಂತರವಾಗಿ ಅನಿರ್ವಚನೀಯ ಖ್ಯಾತಿ ಒಳಗೆ
ಹ್ಮ್. ಹ್ಮ್.
ಆ ಪದ್ಮಪಾದಾಚಾರ್ಯ ಆಗಲಿ, ಸರ್ವಜ್ಞಾತ್ಮುನಿಗಳಾಗಲಿ, ಕವಿತಾರ್ಕಿಕರಾಗಲಿ, ಯಾವ ಒಬ್ಬ ಗ್ರಂಥಕರ್ತರಾಗಲಿ, ಅವು ಎಲ್ಲ ಗ್ರಂಥ ಅವರವ್ರ ಗ್ರಂಥಗಳನ್ನು ನೋಡಿ ಅವರವ್ರ ಅಭಿಪ್ರಾಯ ಏನೇನದ ನೋಡಿ ನಾನು ಈ ವೃತ್ತಿ ನನ್ನ ಗ್ರಂಥ ಇದು, ಅವ್ರ ಗ್ರಂಥ ಅಲ್ಲ.
ಹಾ.
ಅವ್ರ ಮತ ತಂದು ನಾನು ಇಲ್ಲಿ ನಿಮ್ಗೆ ಎಷ್ಟು ಮುಮುಕ್ಷುಗಳಿಗೆ ಬೇಕು ಅಟ್ಟೇ ಇಟ್ಟೀನಿ. ಭಾಳ ವಿಸ್ತಾರ ಅದು ಸಂಕ್ಷೇಪ ಶಾರೀರಿಕ ಗ್ರಂಥ, ಭಾಳ ವಿಸ್ತಾರ ಅದು, ಹಿಡಿದು ದೊಡ್ಡದದು ಸಂಕ್ಷೇಪ ಶಾರೀರಿಕ ಸರ್ವಜ್ಞಾತ್ಮುನಿಯಲ್ಲಿ ಬರಲ್ಪಟ್ಟಂತೆ.
ಹ್ಮ್. ಹ್ಮ್.
ಪಂಚಪಾದಿಕ ದೊಡ್ಡದದ, ಅವು ಎಲ್ಲ ಓದೋದೆಲ್ಲರಿಗೆ ಸಾಧ್ಯ ಆಗಲ್ಲ. ಅನಿರ್ವಚನೀಯ ಖ್ಯಾತಿ ಒಳಗೆ ಅವರು ಎಲ್ಲೆಲ್ಲಿ ಎಲ್ಲೆಲ್ಲೆಲ್ಲಿ ಎಷ್ಟೆಷ್ಟು ಮತಗಳು ಮುಮುಕ್ಷುಗಳಿಗೆ ತಿಳಿತದ ಅಟ್ಟಳು ತಂದು ನಾ ಇಲ್ಲಿ ಇಟ್ಟೀನಿ.
ಹೌದು.
ನಿಮಗೆ ಜರ ಕದಾಚಿತ್ ಪದ್ಮಪಾದಾಚಾರ್ಯರು ಸರ್ವಜ್ಞಾತ್ ಮುನಿಗಳದು ಇಬ್ಬರೊಳಗೆ ಭೇದದ,
ಮನೆಗಳು. ಹಾ.
ಇದು ಹೇಳೋದು ನನ್ನ ತಾತ್ಪರ್ಯ ಇಲ್ಲ. ಕವಿತಾರ್ಕಿಕ ಚಕ್ರವರ್ತಿ ನರಸಿಂಹಭಟ್ಟನು ಸಿದ್ಧಾಂತ ವೇದಾಂತಿನೇನು, ನಾಲ್ಕು ಮಂದಿ ವೇದಾಂತಿಗಳು ಇದ್ದರೂ ಕೂಡ ಈಗ ಸದ್ಯ ಇವ್ರದ್ದು ಪ್ರತಿಪಾದನೆ ಮಾಡಿನು. ಮತ್ತು ಅವ್ರದ್ದು ಖಂಡನ, ಒಬ್ಬರು ದೂಷಣ ಕೊಟ್ಟರು, ಒಬ್ಬರು ಭೂಷಣ. ಅವ್ರ ಮೇಲೆ ಇವ್ರು ದೂಷಣ ಕೊಟ್ಟರು, ಇವ್ರ ಮೇಲೆ ಅವ್ರು ದೂಷಣ ಕೊಟ್ಟರು. ದೂಷಣ ಭೂಷಣ ಎಲ್ಲ ಸಮಾನನೇ ಅದಾವ. पण ಇಲ್ಲಿ ನಾನು ಇವ್ರದ್ದು ಭೇದ ಅದ ಎಲ್ಲರದು ಅಂತ ಹಿಂಗೆ ನಾನು ಪ್ರತಿಪಾದನೆ ಮಾಡುವುದಿಲ್ಲ, ಅವ್ರದ್ದು ಖಂಡನೂ ಮಾಡಲ್ಲ. ಫಕ್ತ ನಿಮಗೆ ತಿಳಿಸೋ ಸಲುವಾಗಿ ಅವ್ರ ನಾಲ್ಕು ಮತ ಕೊಟ್ಟೆನು. ನಿಮ್ಮ ಬುದ್ಧಿಯಲ್ಲಿ ಯಾವುದು ಕವಿತಾರ್ಕಿಕ ಚಕ್ರವರ್ತಿದೇನೇ ಯೋಗ್ಯದ ತಿಳಿಸ್ತೀನಿ. ಅಧಿಷ್ಠಾನದೊಡನೆ ಇಂದ್ರಿಯ ಸಂಯೋಗ ಆಯಿತು, ದೋಷ ಇರೋದ್ರಿಂದ ಹಗ್ಗಜ್ಞಾನ ಆಗಲಿಲ್ಲ, ಹಗ್ಗಜ್ಞಾನ ಆಗಲಿಲ್ಲ ಅಂದ್ರೆ ತಾಬಡ್ತೋಬ ಹಾವಾಯಿತು, ಹಗ್ಗನೇ ಹಾವಾಗಿ ತೋರ್ತು, ಸರಳದ. ಮತ್ತೆ ಇದು ಮಾಕ ಸಾಮಾನ್ಯ ಜ್ಞಾನ. ಈ ಬುದ್ಧಿಯಲ್ಲಿ ನಿಮ್ದು ಅವಂದೇ ಆರೂಢ ಸರಳ ಬುದ್ಧಿಯಲ್ಲಿ ಪಟಾಸ್ತಿತ್ತಂದ್ರೆ ಅದು ತಗೋರಿ, ಅದು ತಗೋರಿ. ಅಥವಾ ಪದ್ಮಪಾದಾಚಾರ್ಯ ಯೋಗ್ಯ ಅಂದ್ರೆ ನಿಮ್ಮ ಬುದ್ಧಿಯಲ್ಲಿ ಯಾವುದು ಆರೂಢ ಆಗ್ತದಂದ್ರೇ ಇದು ಯೋಗ್ಯದ ಇದೆ ನಮ್ಗೆ ತಿಳಿತದ ಲಘು ಅಂದ್ರೆ ಅದು ನೀವು ಗ್ರಹಣ ಮಾಡಿರಿ ಅಂತ ಈ ರೀತಿಯಿಂದವಾಗಿ ಅವರು ಸಾಧು ನಿಚ್ಚಲದಾಸರು ಅನಿರ್ವಚನೀಯ ಖ್ಯಾತಿನ ವಿಸ್ತಾರವಾಗಿ ನಿಚ್ಚಲ ಬೆನಕಿನ ಹೂ ಲಿಖಿ ಭಾಷಾ ಮೇ ಈ ರೀತಿ, ನಿಚ್ಚಲ ಬಿನಕಿನ ಹೂ ಲಿಖಿ ಭಾಷಾ ಮೇ ಈ ರೀತಿ ಅಂದ್ರೆ ಪಂಚಪಾದಿಕ ಆಗಲಿ, ಸಂಕ್ಷೇಪ ಶಾರೀರಿಕ ಆಗಲಿ, ಇನ್ನೂ ಅದ್ವೈತ ಸಿದ್ಧಿ ಮಧುಸೂದನ ಸ್ವಾಮಿಗಳು ಮೊದಲು ಬರ್ದಾರ ಪಂದ್ರಾಶಯದಲ್ಲಿ. ಹಾಂ ಹಾಂ ದೋಷಜನ್ಯಕ್ಕೂ ಭ್ರಮಕಯೇ ಇದು ಮಧುಸೂದನ ಸ್ವಾಮಿದೇ ಲಕ್ಷಣ. ಅವ್ರು ಭಾಳ ವಿಸ್ತಾರ ಬರ್ದಾರ ಅದ್ವೈತ ಸಿದ್ಧಿ. ತಿಳಿಲಿಕ್ಕೂ ಕಠಿಣ ಅದ, ಭಾಳ ಓದಲಿಕ್ಕೂ ಇದು ಅರ್ಥ ಅಂದ್ರೆ ತಿಳಿಯಲ್ಲ ಅದು ಗ್ರಂಥ ಅದ್ವೈತ ಸಿದ್ಧಿ ಅಂತ ಹೇಳೋ ತಾತ್ಪರ್ಯ ಅಂದ್ರೇನು, ಹಿಂದಿ ಒಳಗಾಗಲಿ ಸಂಸ್ಕೃತದಾಗ ಇಂಕಿನ ಎಷ್ಟೋ ಮಂದಿ ಪಂಡಿತರು ಇದು ಬರ್ದಾರ. ಪರಂತು ಎಲ್ಲ ಮುಮುಕ್ಷುಗಳು ಸಂಸ್ಕೃತನೇ ಕಲಿತು ಅವರು ಓದಲ್ಲ, ಪ್ರವೃತ್ತಿ ಆಗಲ್ಲ.
ಪ್ರವೃತ್ತಿ ಆಗಲ್ಲ.
ಅದ್ರ ಸಲುವಾಗಿ ನಾನು ಸುಮ್ಮನೆ 27 ಲಕ್ಷ ಸಂಸ್ಕೃತ ಶ್ಲೋಕ ಮುಖತ್ಗತಿ ಇದ್ದರೂ ಕೂಡ ನಾ ಹಿಂದಿ ಯಾಕೆ ಬರ್ದಿದ್ದು ಅಂದ್ರೆ ಮುಮುಕ್ಷುಗಳಿಗೆ ತಿಳಿಲಿದು ಅಂತ ತೆಳ ಬಂದು ನಾ ಬರ್ದೀನಿ. ಇದು ಭಾಷೆದಾಗ ಬರ್ದಿ ಅಂತ ತಿಳ್ಕೊಂಡು ಸಂಸ್ಕೃತ ಪಂಡಿತರು ಇದು ಓದಲ್ಲ. ಅದ್ರ ಸಲುವಾಗಿ ನಾವು ಮುಮುಕ್ಷುಗಳ ಸಲುವಾಗಿ ನಿಮ್ಮ ತಿಳಿಸೋ ಸಲುವಾಗಿ ಈ ಭಾಷೆದಾಗ ಹಿಂಗೆ ನನ್ನಂಗೆ ಯಾರು ಬರ್ದಿಲ್ಲ ಅಂತ. ನಿಚ್ಚಲ ವಿನಕಿನ ಲಿಖಿ ಭಾಷಾಮೇ ಏ ರೀತಿ, ಭಾಷೆ ಅಂದರೆ ಹಿಂದಿ ಭಾಷೆ ಒಳಗೆ ಹಿಂಗೆ ಅನಿರ್ವಚನೀಯ ಖ್ಯಾತಿ ಯಾರೂ ಬರ್ದಿಲ್ಲ. ಅದ್ರ ಸಲುವಾಗಿ ಮುಮುಕ್ಷುಗಳು ಈ ಅನಿರ್ವಚನೀಯ ಖ್ಯಾತಿ ನೀವು ಇದರ ಪ್ರೀತಿಯಿಂದ ಓದ್ರಿ.
ಏನು ಬರ್ದ ನನ್ನ ನಿಶ್ಚಲದಾಸ ಎಷ್ಟು ಬರೆದೆ ಅಂತ ಜರುತ್ತಿತ್ತು, ಏನು ಅವ್ರ ಬುದ್ಧಿ ಪಾಂಡಿತ್ಯ, ಹಿಂಗೆ ಅಲ್ಲಕ್ಕೆ ಹೋಗ್ಬೇಡ್ರಿ.
ಹ್ಮ್. ಹೌದು. ಹೌದು.
ಸ್ವಲ್ಪ ಪ್ರೀತಿಯಿಂದ ನೀವು ಓದ್ರಿ ಅಂದ್ರೆ ಪೈಲ ಹಿಡಿದು ಕೊನಿತಕ ಅಂದ್ರೆ ಏನು ಅದೇ ಇಷ್ಟು ಗ್ರಂಥಗಳು ನಮ್ಗೆ ಓದೋದು ಆದಿತ್ತಲ್ಲ.
ಹಾ. ಹೌದು.
ಇಷ್ಟು ಇವ್ರದ್ದು ಪದ್ಮಪಾದ ಪಂಚಪಾದಿಕ ಸಂಕ್ಷೇಪ ಇಷ್ಟು ಗ್ರಂಥ ಓದೋದು, ಇಷ್ಟು ಗ್ರಂಥ ಓದಿದ್ರು ಅವ್ರು ತಾತ್ಪರ್ಯ ತಿಳಿಯಿತು ಅಂತ ನಿಮಗೆ ಸಮಾಧಾನ ಆಗಬೇಕು ಇಷ್ಟೇ.
ಆಗ್ತಿರ್ಲಿಲ್ಲ. ಹಾ. ಹೌದು. ಹ್ಮ್.
ಅದ್ರ ಸಲುವಾಗಿ ನಾನು ಈ ಗ್ರಂಥ ಭಾಷಾದಲ್ಲಿ ಬರೆದಿನ, ಅದು ಸಪ್ರೀತಿ, ಪ್ರೀತಿಯಿಂದ ನೋಡ್ರಿ ಅಂತ ಅವ್ರು ಹೇಳ್ತಾರೆ.
ಹಾ.
ಅದಕ್ಕೆ ಅವು ಇವರಾದರೂ ಕೂಡ ಖ್ಯಾತಿಗಳಂತೂ ಉಸರಲಿಲ್ಲರು ಖ್ಯಾತಿಗೊಂಡಿರುವ ಭಾಷಾದಿ ಗ್ರಂಥಗಳ ಪುತ ನಿಜಲಂಸೆ ಪೂತ ನಿಜಲ ನಿಶ್ಚಲರಂಗೆ.
ಹಾ. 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 ಇಲ್ಲ. ಹಾ. ಹಾ.
ಅಂದರೆ ಅಜ್ಜವರು
ಹಾ. ಹಾ. ಇದ್ರಾಗ ಬರ್ದಾರೇನ್ರಿಪ್ಪ?
ಅನುಭವ ಸಾರ,
ಅನುಭವ ಸರ್.
ಅನುಭವ.
ಹಾ, ಅನುಭವ ಸರ್.
ಅನುಭವ
ಹೌದು.
ಹ್ಮ್.
ಸಾರದಾಗ
ಹಾ.
ಪೇಜ್ 70, ಪೇಜ್ 70 ಅಂತ ಹೇಳ್ತಾನೆ.
ಹಾ.
75 ಪೇಜ್. ಅಂದ್ರೆ ಸಾಧು ನಿಶ್ಚಲದಾಸರು ಅನಿರ್ವಚನೀಯ ಖ್ಯಾತಿ ಬರ್ದಾರಲ್ಲ,
ಹಾ. ಹಾ.
ಹ್ಮ್.
ಅದು ಬಹಳ ವಿಶೇಷವಾಗಿ ಬರ್ದಾರ. ಯಾವ ಮುಮುಕ್ಷು ಜಿಜ್ಞಾಸುಗಳಿಗೆ ನೋಡೋದಿತ್ತಪ್ಪ ಅಂದ್ರೆ ನೀವು ಅನುಭವ ಈ ವೃತ್ತಿ ಪ್ರಭಾಕರ್ ನೋಡ್ರಿ.
ಹಾ. ಹಾ.
ಹ್ಮ್.
ಅಜ್ಜೋರೇ ಬಗ್ಗೆ ಮಾಡಿದ್ರಿ.
ಹಾಂ,
ಹಾ.
ಹ್ಮ್.
ಅನುಭವ ಸಾರದಾಗ ಕೊನೆಗೆಲ್ಲ ಅದು ಅಲ್ಲಿ ಏನು ಬರ್ದಾರ ಅನಿರ್ವಚ ಖ್ಯಾತಿ, ಕೊನೆಗೆ ಈ ಧೂವ ಬರ್ದಾರ ಅವರು
ಹ್ಮ್. ಹಾ. ಹಾ.
ಆಚಾರ್ಯ
ಹೌದೇನ್ರಿ?
ಅಜ್ಜವರು.
ಅನುಭವ ಸಾರ ನೋಡ್ರಿ ನೀವು ಇದು
ಹಾಂ, ಅಂದ್ರೆ ಅನುಭವ ಸಾರದಾಗ ನಾನು ಬರ್ದ ಇದಕ್ಕಿಂತ ವಿಸ್ತಾರವಾಗಿ ಜಿಜ್ಞಾಸುಗಳಿಗೆ
ಅಲ್ಲಿ ಬರ್ತಾವ.
ಹಾ. ಹಾ.
ನೋಡೋದಿತ್ತಪ್ಪ ಅಂದ್ರೆ ನೀವು ಸಾಧು ನಿಶ್ಚಲದಾಸರದ್ರು ವೃತ್ತಿ ಪ್ರಭಾಕರ್ ನೋಡ್ರಿ ಅಂತೇಳಿ ಅಂತ ವೇದಾಂತ ಕೇಸರಿ
ಹಾ.
ಹ್ಮ್.
ಹೌದು.
ಅದ್ವೈತ
ಹೌದು.
ಹ್ಮ್.
ಅಂಥವ್ರು ಬರ್ದಾರ ಅಂದ್ಮೇಲೆ ಅಂಥವ್ರೇ ಯಾವಾಗ ಸಾಧು ನಿಶ್ಚಲದಾಸರು ಸ್ತುತಿ ಮಾಡ್ಯಾರ ಅಂದ್ಮೇಲೆ ನಾವು ಮುಮುಕ್ಷುಗಳು ಏನು ಅದಲ್ಲ.
ಹೌದು. ಹೌದೌದು. ಹಾ.
ಅದರ ಸಲುವಾಗಿ ನೀವು ಪ್ರೀತಿಯಿಂದ ನೋಡ್ರಿ ಅಂತ ಹೇಳಿದರು.
ಹಾ. ಹಾ. ಹಾ.
ಅದಕ್ಕೆ ಶಾಸ್ತ್ರಾಂತರದಲ್ಲಿ ಮೇಲೆ ಹೇಳಲ್ಪಟ್ಟಂಥ 5 ಖ್ಯಾತಿಗಳ ಹೆಸರ ಏನು?
ಹಾ.
ಬ್ರಹ್ಮದ ಲಕ್ಷಣ.
ಹಾ. ಹಾ.
ಬ್ರಹ್ಮದ ಲಕ್ಷಣ ಅಂದ್ರೇ ದೋಷಜನಕು ಬ್ರಹ್ಮಕೈ, ಭ್ರಾಂತಿ ಜ್ಞಾನ, ಭ್ರಾಂತಿ ಜ್ಞಾನಕ್ಕೆ ವಿಶೇಷ ಮಿಥ್ಯಾ.
ಓಕೆ. ಹಾ.
ಅದರ ವಿಲಕ್ಷಣವೇ ಈ ಅನಿರ್ವಚನೀಯ. ಅನಿರ್ವಚನೀಯ ಸತ್ತಲ್ಲ ಅಸತ್ತಲ್ಲ,
ಹ್ಮ್.
ಹಾ.
ಸತ್ತ ಸತ್ಕಿಂತ ಭಿನ್ನ ಇದು.
ಇಲ್ಲ.
ಹಾ.
ಸತ್ತಕ್ಕಿಂತ ಭಿನ್ನ ಅಂದ್ರೇ ಯಾವುದು?
ಅಸತ್.
ಬನ್ನಿ.
ಅಸತ್ತ.
ಹಾ.
ಅಸತ್ಕಿಂತ ಹಿಂಗೆ ಮಾಡಬೇಡ್ರಿ.
ಹಾ.
ಹ್ಮ್.
ಸತ್ತಂದ್ರೆ ಮೂರು ಕಾಲಗಳಲ್ಲಿ ಯಾವುದು ಬಾಧ
ಯಾವ
ಯಾವುದೂ ಇಲ್ಲ.
ಆಗುವುದೋ ಅದು ಅಂದ್ರೆ ಜ್ಞಾನದಿಂದ ಬಾಧ ಆಗುವುದು, ಜ್ಞಾನದಿಂದ ಬಾಧ
ಹೋಗ್ಬೋದು.
ಅದು ಆಗುವುದು.
ಆಗುವುದು. ಇನ್ನು ಅಸತ್ ಅಂದರೆ ಒಟ್ಟು ತೋರುವುದೇ ಇಲ್ಲ, ಅದು ಬಂಜಿ
ಹೌದು.
ಬಂಜಿ ಮಗನಂತೆ.
ಮಗನಂತೆ, ಬಂಜಿ ಮಗನಂತೆ.
ಹಾ.
ಹ್ಮ್.
ಹೌದು.
ಅದು ಸತ್ತ ಸ್ಫೂರ್ತಿ ಶೂನ್ಯ ಅಂತಾರೆ.
ಹ್ಮ್.
ಅದಕ್ಕಿಂತ ಮತ್ತೆ ತೋರ್ಲಗತ್ತದಲ್ಲಿದು ಹಾವ ಅಂಜನಲ್ಲಿವ,
ತೋರ್ಲ.
ಹೌದು.
ಹೌದಾ?
ಹಾವ ಅಂಜನ ಬೆಳೆ ತೋಳ್ಕೆ ಹೋಗೇನಿಲ್ಲ.
ಹ್ಮ್.
ಹಾ.
ಕಣ್ಣಿಗೆ ತೋರಿದ್ರೇ ತೋರ್ಲಿಕ್ಕೆ ಹೋಗ್ತಾನೆ, ಕಣ್ಣಿಗೆ ಕಾಣಿಸಿಲ್ಲ ಅಂದ್ರೆ ಎಲ್ಲಿ ತೋರ್ಲಿಕ್ಕೆ ಹೋಗಿ
ಹಾ. ತೊಳಕ್ ಹೋಗಲ್ಲ.
ತೊಳಕ ಹೋಗಲ್ಲ.
ತೋರ್ಕೆ ಹೋಗಲ್ಲ. ಕಾಣಿಸ್ಯದ, ಕಾಣಿಸಂದ್ರೆ ಪ್ರತ್ಯಕ್ಷದ ಅಂದ್ರೇ ಪ್ರತ್ಯಕ್ಷ ಕಾಣಿಸಬೇಕು.
ಹ್ಮ್.
ಹಾ.
ಹ್ಮ್.
ಬಂಜಿ ಮಗ ಮಲ್ದು ಕೊಡ ಕಾಣಿಸಲ್ಲ.
ಹ್ಮ್.
ಹೌದು.
ಅದಕ್ಕೆ ಅದು ಸ್ವರೂಪ ತೋರ್ತಿರ್ಬೇಕು, ಜ್ಞಾನದಿಂದ ಬಾಧ ಆಗ್ತಿರ್ಬೇಕು.
ಹೌದು. ಯೋಗ.
ಅದಕ್ಕೆ ಅನಿರ್ವಚನೀಯ ಖ್ಯಾತಿ ಅಂತ ಹೇಳ್ತೇವೆ.
ಈಗ ಅದು ತಿಳಿಸೋ ಸಲುವಾಗಿ ಶಾಸ್ತ್ರಾಂತರ ಬ್ರಹ್ಮ ಸ್ವರೂಪ ಭಾಷೆಗಳ ಹೇಳ್ಕೊಂಡು ನಿರೂಪಣೆ ಮಾಡಿಕೊಂಡು ಮತ್ತು ಖಂಡನೆ ಮಾಡ್ಕೊಂಡು ಬಂದೆವು. ಶುಕ್ತಿ ರಸ್ತಾದಿ ಭ್ರಮ ಎಲ್ಲಿ ಆಗೋದು ಅಲ್ಲಿ ಸಿದ್ಧಾಂತದಲ್ಲಿ ಬಿಟ್ಟು, ಈಗ ನಾ ಹೇಳಿದೆ ಇಲ್ಲಿ ಪರ್ಯಂತ ಅನಿರ್ವಚನೀಯ ಖ್ಯಾತಿ ಹೇಳಿದೆವು. ಈ ಸಿದ್ಧಾಂತ ಪಕ್ಷ ಅನಿರ್ವಚನೀಯ ಖ್ಯಾತಿ ಬಿಟ್ಟು ಇನ್ನೂ 5 ಮತಗಳದಾವ. ಸತ್ಖ್ಯಾತಿ, ಅಸತ್ಖ್ಯಾತಿ, ಆತ್ಮಖ್ಯಾತಿ, ಅನ್ಯಥಾಖ್ಯಾತಿ, ಅಖ್ಯಾತಿ. ಈ ರೀತಿ ಭ್ರಮದ 5 ಪ್ರಕಾರದ ಅದಾವ. ಇನ್ನು ಸತ್ಖ್ಯಾತಿ ಏನದ ಇದು ಮತ್ತೆ ಮುಂದೆ ಬಂದಾಗ ನಡ್ಸಾಮಿ.
ಜಯ ಮಂಗಳಂ ಜಯ ಹರ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜಯ. ಸದ್ಗುರು ಶಿವಕುಮಾರೇಶ್ವರ ಮಹಾರಾಜ್ ಕಿ ಜಯ. ಸದ್ಗುರು ಜಯ ಮಂಗಲಂ ಜಯ ಹರ ನಮಃ ಪಾರ್ವತಿ ಪತಯೇ ಶಿವ ಹರ ಹರ.